ನಮ್ಮವ್ವ ನಮ್ಮಪ್ಪ ಬುಸುಡಿ ಮಕ್ಕಳಿಗೆ ಚಲೋ ಹೆಸರೇ ಸಿಗಲಿಲ್ಲ.
ಒಟ್ಟ ನೆನಪ ಇರಂಗಿಲ್ಲ ನಿನಗೇನು?
ನೆಪ್ಪಲ್ಲವಿ,
ಹ
ನನ್ನ ಹೆಸರು ಬಹಳ ಪವಾಡ ಪುರುಷನ ಹೆಸರು ಐತಿ,
ನಿಂದ ಅಂತ ಸುಖ ಪುರುಷನ ಹೆಸರು ನಿನಗೆ ಯಾರಿಟ್ಟಾರ ಅಯ್ಯಪ್ಪ?
ದೊಡ್ಡಣ್ಣ.
ದೊಡ್ಡಣ್ಣ? ಹಾಗಾದ್ರೆ ನೀನು ನಮ್ಮ ದೊಡ್ಡಣ್ಣ ಹಂಗ್ಯಾಕದ? ಹೇ
ಅಮ್ಮ ಬರ್ತಾಳ, ಸನಕ ಬರಬೇಡ.
ಮತ್ತೆ ನೀನ ಅಂದಿಲ್ಲ ದೊಡ್ಡಣ್ಣ ಅಂತೇಳಿ, ಅದಕ್ಕ ನೀನ್ ನಮ್ಮ ನಾನಿದ್ದೆ ದೊಡ್ಡಣ್ಣ.
ಅದಕ್ಕ ಅಂದ ನೀವು ಮಾರಾಯ, ಬೋಸುಡಿ ಮಕ್ಕಳು ಯಾವ ಮೈಲಿ ಹೆಸರು ಇಟ್ಟಾರ ನನಗ ಅಂತೇಳಿ.
ಯಪ್ಪ
ದೊಡ್ಡಣ್ಣ ಅನ್ನೋದು ನನ್ನ ಹೆಸರವಿ. ಬಿಡಿ ಬಿಡಿ ಸೊಟ್ಟ ಓದಬೇಡ.
ಹಾಗಾದ್ರೆ ನಿನಗ ಪ್ರೀತಿಯಿಂದ ದೊಡ್ಡಿ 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 ಅನ್ಲ?
ಹಾ, ಬೆಕ್ಕಾದಂಗ ಕರಿ ಅವನು. ಅವನು ಹಿಂದಿಂದ ಕಟ್ ಮಾಡಿ ತೆಗೆದು ಹೋಗೋದು ಬಿಡ, ಮುಂದಿಂದ ಬೆಕ್ಕಾದಂಗ ಕರಿ.
ಒಟ್ಟ ಅಣ್ಣ ಅನ್ನಬೇಡ, ಒಟ್ಟ ಅಣ್ಣ ಅನ್ನಬೇಡ.
ಹಾ, ಅಣಬಾರ್ದವಿ.
ಆಯ್ತಳಪ್ಪಿ, ನಿನಗ ನೀನು ಪ್ರೀತಿಯಿಂದ ನಾನು ದೊಡ್ಡಿ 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 ಅಂತ ಇರ್ತೀನಿ.
ಹಾ, ದೊಡ್ಡಿ ದೊಡ್ಡಿ ಅದ್ ಕರಿ.
ದೊಡ್ಡಿ ದೊಡ್ಡಿ ದೊಡ್ಡಣ್ಣ. ಹಂಗಲ್ಲ, ಎತ್ತರದಿಲ್ಲ ಅಂತ ನೋಡಕ್ ಕೇಳಿದೆ ಅಂತ. ದೊಡ್ಡಿ ಅಂದಂಗ ಯಾವ್ಯಾವ ಕೆಲಸ ಮಾಡ್ತೀನಿ ಅಂದೆಲ್ಲ ಹೇಳೀಗ.
ಅವಿ ಏ ಮರಯ್ಯ, ಇನ್ನೀಗ ಹೇಳಿನ್ಲೆ ಒಟ್ಟು ಕೆಲಸ. ನಿನ್ನ ಹೆಸರು ಹೇಳ ನನಗೀಗ.
ನನ್ನ ಹೆಸರು ಕೇಳಿದ್ಯಾ?
ಹ್ಮ್ ಹ್ಮ್
ನನ್ನ ಹೆಸರು ನನ್ನ ಹೆಸರು ಯಾಕ ನುಲದ್ರ ನಮ್ಗೆ ಹುರುಪ್ ಹೇಳ್ತೈತಿ, ಇಲ್ಲ ಅಂತ ಕೆಲಸ ಇಲ್ಲ ಅದು.
ಬಾಳ ನುಲಿಬೇಡ. ಇಲ್ಲ, ಹೆಣ್ಣೊಂದು ನುಲಿದಾಗ ನೋಡಿ ತಿಳ್ಕೊಳ್ಳೋ ಶಕ್ತಿ ಗಂಡಸರಿಗೆ ದೇವ್ರಿನ್ನ ಕೊಟ್ಟಿಲ್ಲ.
ಹ್ಮ್ ಅವ್ರಿಗೇನ್ ಹೆಗ್ರೈಸ್ ಕೊಡಿಸಿದ್ದೇನ? ಹಾ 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 ಅಲ್ಲೇ ಚಲೋ ಹೋಗ್ಯಾವು.
ಹಾ ಹಾ ಹೂ ಅಲ್ಲವೇ, ಅಭಿಮಾನ ಹೆಂಗ ಎಲ್ಲಿ ಯಾವಾಗ ಹುಡ್ತೈತೆ ಅನ್ನೋದು ನಮಗೂ ಹೇಳಕ್ ಆಗುದಿಲ್ಲ, ನಿಮಗೂ ಹೇಳಕ್ ಆಗುದಿಲ್ಲ.
ಅದು ಹೇಳಕ್ ಓಕೆ, ಹಿಂಗ ಯಾಕದು ಕೈ ರಿಯಾಕ್ಷನ್?
ಅದು ಹುಟ್ಟು ಗುಣ ಅದು.
ನನ್ನ ಹೆಸರು ಕೇಳಿದ ನನ್ನ ಹೆಸರು ಕೇಳಿದೆನ?
ಹ್ಮ್
ನನ್ನ ಹೆಸರು ರಂಗಿ ಅಂತ.
ಎಷ್ಟು ಚಂದ ಐತಿ ಆ ಗುಂಗಿ.
ಅಯ್ಯನ ಕಮ್ಮಂಗಿ, ನಾ ಹೇಳಿದ್ದು ಲುಂಗಿ ಅಲ್ಲ, ನನ್ನ ಹೆಸರು ರಂಗಿ ಅಂತ.
ಹಾ, ನಾನು ಅದ ಅಂದೆ, ನಿನ್ನ ಕಿವ್ಯಾಗ ಕೋಕಣ ಹೆಚ್ಚಾಗಿತ್ತ ಅಂತ ತಕೊಂಬ.
ನೀ ನಿನ್ನೆಲ್ಲ ಹೊಲಸ್ ತಗಸ್ಕೊಂಬಂದೇನಿ,
ಅದಕ್ಕ ನೀನ್ ಮತ್ ನಾ ರಂಗಿ ಅಂದಿದ್ದ ಗೊಂಗಿ ಅಂತ ಹೇಳಿ ಚಾಲು ಮಾಡಿಲ್ಲ.
ನೀ ಇನ್ಯಾಗದಂದಲ್ಲ ಲುಂಗಿ ಅಂತೇಳಿ. ಹೊಲ ದೋಸ್ತ ಸ್ವಲ್ಪ ದಾರಿ ಬಿಡು, ನಮ್ಮಪ್ಪ ಈಗಲೇ ಬರಾಕತ್ತಾನ, ಅವ ನನ್ನ ನೋಡಿದಂದ್ರ ಮತ್ತೆ ನನ್ನ ಚರ್ಮನ ಸುಲಿತಾನ, ನಾ ಏನ ಬರ್ಲಿ ಹಂಗಂದ್ರ?
ನಿಮ್ಮ ಅಪ್ಪ ಅದಾನ ಏನ
ಅಯ್ಯ ಅದನ್ನಂತ ಕೇಳ್ತಿಲ್ಲ, ನಮ್ಮಪ್ಪ ಈ ಪೀಸ್ ತೆಗಿಬೇಕಾರ ಅವನವನ ಹದಿನ ಹದಿನಾರು ಕೌದಿ ಹರಿದ ನಾವು ಪಿಂಡ್ರಿ ಮಗ ನಮ್ಮಪ್ಪ.
ಸತ್ತಾನತ್ತ ಮಾಡಿದ ಎಂದೇನ್ ಸಾಯಿ ಹೊಡಿದವನ?
ಆ ನಿನ್ನ ಮದುವೆ ಆಗಿ ಫಸ್ಟೇ ಟೈಮ್ ಮೇಲೆ ನಿನ್ ದಿಬ್ಬದ ಮ್ಯಾಗ ನಿಂತ ನಮ್ಮ ಅಪ್ಪನ ಸಾಯ ಹೊಡಿದ ಅವಾಗ.
ನನ್ನ ಮದುವೆ ಆಗತಿ ಅಂದಂಗಾತ.
ನಿನ್ನ ಯಾರ ಅಕ್ಕರಂದ್ರ ನೀನು ನಿಂದ ನಂದ ನಿಂದ ಹೇ ನಂದ ನಿಂದ ಅಲ್ಲ ಹೇಳಾಕತ್ತಿದ್ ನಾನು.
ಹಾ, ಮತ್ತ
ನಿಂದ ಪೋಸ್ಟ್ ಅಂದ್ರ ನಿಂದ ವೈಯಕ್ತಿಕ ಮದುವೆ ಆಗಿದ ಮ್ಯಾಗ ನಮ್ಮ ಅಪ್ಪನ ನಿಗ್ರ ಕೊಡ್ಸೋದು.
ವೈಯಕ್ತಿಕ ಅಲ್ಲ, ಈಗ ವೈಯಕ್ತಿಕ ಹೇಳಾಕತ್ತಿಲ್ಲ ನಾ. ಈಗ ಏನಂದಿ?
ಮತ್ತ
ನಾ ನಿನ್ನ ಮದುವೆ ಅಕ್ಕಿ ನಂದಿ, ಹ್ಞೂ ಅಂದಿನಿ.
ನಾನ್ ನಿನ್ನ ಮದುವೆ ನಾನ್ ನಿನ್ನ ಮದುವೆ ಆಗ್ಬೇಕಂದ್ರ ಭಾಳ ಕಂಡೀಷನ್ ಅದ, ನಮ್ಮಪ್ಪ ಒಬ್ಬಕ್ ಬ ಅಲ್ಲ, ನಮ್ಮಪ್ಪ ಬಂದ್ಮೇಲೆ ಹೇಳ್ತಾನ ಅವನಿಗೆ, ನೀ ಸರಳ ದಾರಿ ಬಿಡು, ನಮ್ಮ ಮನೆಗೆ ಹೋಗ್ಬೇಕು.
ಹೌದವಿ? ಏನು ಕಂಡೀಷನ್ ಅದ ಹೇಳವಿ ನೀ? ಅವಿ ಡ್ರೈವರ್ ಅಂತ ಹೇಳಿ ಬಿಡಾಕ ಹೋಗ್ಬೇಡ.
ಹ
ಡ್ರೈವರ್ ಮನಸ್ಸ ಬಂಗಾರ ಇದ್ದಂಗ.
ದೋಸ್ತ
ಡ್ರೈವರ್ ಅಂತ ಬಿಟ್ಟೇನ, ನವಿಲು ಗರಿಯ ಸುಟ್ಟೇನ.
ನಿನಗಾಗಿ ಪೂರ್ತಿ ಕೆಟ್ಟನ. ನಮ್ಮೂರ ಬೆಳ್ಳಿಗೊಂಬಿ ವಾದ್ಯಾಕ ನನ್ನ ನಂಬಿ, ನಮ್ಮೂರ ಬೆಳ್ಳಿಗೊಂಬಿ ವಾದ್ಯಾಕ ನನ್ನ ನಂಬಿ, ಆಸೆಗಳ ಗೋಪುರ ತುಂಬಿ ಮರಿಯಾಕ ನಿಂದಿ ಕೊಂಬಿ, ನನ್ನ ಜೀವದ ರಂಬೆ. ಬಾರ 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 ನೀ ಬಾರ ಬಾರ ಬಾರ. ಡ್ರೈವರ್ ಅಂತ ಬಿಟ್ಟೇನ, ನವಿಲು ಗರಿಯ ಸುಟ್ಟೇನ, ನಿನಗಾಗಿ ಪೂರ್ತಿ ಕೆಟ್ಟನ. ಬಾರ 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 ನೀ ಓಡಿ ಬಾರ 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 ನೀ ಓಡಿ ಬಾರ ಬಾರ.
ಓ ಡ್ರೈವರ್,
ಹಾ ಬೇ.
ನಮ್ಮಪ್ಪ ಬರೋ ಹೊತ್ತಾಗೈತಿನ್ನ.
ನಿಮ್ಮಪ್ಪ ಬರೋ ಹೊತ್ತಾಗೈತೆ.
ಹಾ, ದಾರಿ ಬಿಡ, ನಾನು ಹೊಲಕ್ಕೆ ಹೋಗ್ಬೇಕು ಅದಕ್ಕ.
ಹ್ಮ್ ಬಿಡಲ್ಲವೇ.
ಯಾಕಪ್ಪಿ?
Love me or hate me, ಲೊಚ್ ಲೊಚ್.
ಏ ನೀನು ನೀನು ಇಂಗ್ಲೀಷು ನೋ ನೀನು ಇಂಗ್ಲೀಷಿನ ಮಾರ, ಇಂಗ್ಲೀಷರ ಇಂಗ್ಲೀಷಾ ನೀನು?
ಹಾ, ಮತ್ತ
ಲವ್ ಮಿ ಹೇಳಿ ಕಿಚ್ ಕಿಚ್ಕಿ ಗಂಟಲ್ದಾಗ ಏನಾರು ಕಿಚ್ ಕಿಚ್ಚಾಗೈತ ನೋಡ್ಕೋ.
ಇಲ್ಲ, ನಿನಗೆ ತಿಳಿಲಿಲ್ಲ ಅದ.
ಹಾ, ಏ ನಿನ್ನ ಜೊತೆ ಮಾತಾಡೋಷ್ಟು ಪುರ್ಸತ್ ನನಗಿಲ್ಲ, ದಾರಿ ಬಿಡ. ನಾನು
ಬಿಡಲ್ಲ.
ಆತಿನ್ನ ಆರು ತಿಂಗಳ ಜಗ್ಗಿದವ ಇನ್ನ.
ಈ ಸೀಸನ್ ಪೂರ ಈ ಟಚ್ನಾಗ ಇರ್ತೇನೆ ನಾ.
ಹಾ,
ಈ ಟಚ್ ಅಲ್ಲಿ ಏನು ಇದೆ? ಟಚಲ್ಲಿ ಏನಿದೆ? ಇನ್ನು ಒಂದು ವರ್ಷ ಜಳಕನ.
ನಂದು ಈ ಟಚ್ ಬೇರೆ ಆಗತ್ತ, ನಮ್ಮ ಅಪ್ಪಂದ್ ಬೇರೆ ಟಚ್ ಆಗತ್ತೆ, ನಂಗೆ ಮತ್ತೆ ಗೊತ್ತಾಗತ್ತ.
ನಿಮ್ಮ ಅಪ್ಪನ ಬೇರೆ ಟಚ್ ಆಕತ್ತವಿ.
ಆ
ಆಗ್ಲಿ ದುನಿಯಾ ಟಚ್ ಅವನು ಅವನ ತಲೆ ಮೇಲೆ ತಲೆ ಹೋಗ್ಲಿ, ಆರು ಮೂರಾಗ್ಲಿ, ಮೂರ್ ಆರಾಗ್ಲಿ, ಅಟ್ ಮೂರ್ ಹತ್ರ ಒಂಬತ್ತಾಗ್ಲಿ, ನೀನ ಬೇಕು.
ಕೇಳ್ತೇನ ನಾನು?
ಹೌದು.
ಮತ್ತೆ ಹಿಂದಿದ್ದಾಗ ಏನು ಹೊಯ್ಕೊಂತ ಹೋಗ್ಬೇಕನ್ನ?
ಇಲ್ಲ, ಹಿಂದೆ ಅವನು ಇಲ್ಲ, ಈ ಸದ್ನ ಒಬ್ಬನ ಅದಾನೆ.
ಹಾ ಅಪ್ಪಿ, ನಂದು ತಲಿ ಕೆಡಬಾರ್ದ ಕೆಟ್ಟ ಅಂದ್ರ ನೀನ್ ನನ್ನ ಹಾಫ್ ಎಗ್ ರೈಸ್ ತಿನ್ನಿಸ ಸಾಯ್ ಬಿಡ್ತೀನಿ ಮತ್ತೆ ನಾನು.
ಹಾ ಹ್ಮ್
ಸರಳ ದಾರಿ ಬಿಡು
ನಾವು ಎರಡೆರಡು ಕ್ವಾರ್ಟರ್ ಚಾಯ್ಸ್ ಕುಡಿದ್ರು ಏನೂ ಆಗುದಿಲ್ಲ. ಆ ಪೆಗ್ರೈಸಿಗೆ ಏನಕ್ಕಿರ್ಬೇಕಪ್ಪ?
ಅಂದ್ರ ನೀನು ಒರಿಜಿನಲ್ ಏನು?
ಪೂರಾ ಒರಿಜಿನಲ್ ಕ್ಯಾಟಗರಿ ಮಂದಿ ನಾವು.
ಒರಿಜಿನಲ್ ಅಂದ್ರೆ ನಿಂದು ಗೊತ್ತಾಯ್ತು, ನಿನ್ನ ಒರಿಜಿನಲ್ ಚಾಯ್ಸಿನ ಮಗನ ಅಂತಿದ್ವಿ ದೋಸ್ತ.
ಹಾ
ಸರಿ ಸರಿ, ದಾರಿ ಬಿಡು, ನನ್ನ ಹೊತ್ತಾಗತ್ತಿ, ದಾರಿ ಬಿಡು.
ಇಲ್ಲ, ಹಂಗ ದಾರಿ ಬಿಟ್ರ ನನಗೂ ಅಸಹ್ಯ.
ಹಾ,
ಏಟೋತನ ಡ್ಯಾನ್ಸ್ ಹೊಡ್ಯಾಕತ್ತಿಲ್ಲ ನಿಮ್ಮ ತಮ್ಮ, ಅವಂಗೂ ಅಸಹ್ಯ.
ತಮ್ಮ ಅನ್ಬೇಡು, ಮನ್ಸಿಕಾಗೆ ನಾವ ಈಗ ಅಲ್ಲೋಡಗ ಇಟ್ಟೋತನ ಹುರುಪಿದ್ದೆ ಮುಕ್ಕೊಂಡವ.
ಏ ಅವ ಏನು ಇದು ಮಾಡತನ ಗೊತ್ತಾನ ಮನಸ್ಸಿನ್ಯಾಗ?
ಏನಂತ?
ನೋಡಲ್ಲಿ ಎಷ್ಟು ದಿವಸ ಹೊಂಚ ಹಾಕೊಂಡ ಕುಂತಿದ್ಯ ಮಾನಸಿಕ ಮಾಡಾಕ, ಜಮಖಂಡಿ ಬಸ್ ಸ್ಟ್ಯಾಂಡ್ಕ ಮುದ್ದಮ್ಮ ಕರ್ಸಿದೇನ ನನ್ನ ಮನಸ್ಸ ಮುರಿಯಾಕ, ನನ್ನ ಮನಸ್ಸ ಮುರಿಯಾಕ ಗೆಳತಿ, ನನ್ನ ಮನಸ್ಸ ಒಡಿಯಾಕ.
ಹೊಕ್ಕನಂತವ ನಿದ್ದೆ ಬಂದು ಹೊಕ್ಕನಂತವ.
ಎಷ್ಟು ದಿವಸ ವಂಚ ಹಾಕೊಂಡ ಕುಂತಿದ್ದಿ ಮಾನಸಿಕ ಮಾಡಾಕ, ಎಷ್ಟು ದಿವಸ ವಂಚ ಹಾಕೊಂಡ ಕುಂತಿದ್ದಿ ಮಾನಸಿಕ ಮಾಡಾಕ. ಜಮಖಂಡಿ ಬಸ್ ಸ್ಟ್ಯಾಂಡ್ಕ ಮುದ್ದಮ್ಮ ಕರ್ಸಿದೇನ ನನ್ನ ಮನಸ್ಸ ಮುರಿಯಾಕ, ನನ್ನ ಮನಸ್ಸ ಒಡಿಯಾಕ ಗೆಳತಿ, ನನ್ನ ಮನಸ್ಸ ಮುರಿಯಾಕ.
ಹೋಸ್ಕೊಟ್ಟನೋ ನಂಬರ್ ಕೇಳೇನ, ಹೋಸ್ಕೊಟ್ಟನೋ ನಂಬರ್ ಕೇಳೇನ. ನಮ್ಮ ನಮ್ಮ ಅಕ್ಕಿ ಮಗ ನಮ್ಮ ಅಕ್ಕಿ ಮಗ ಊರಲ್ಲೆಲ್ಲ ತೀರ್ತಾನ. ಹೋಸ್ಕೊಟ್ಟನೋ ನಂಬರ್ ಕೇಳೇನ, ಹೋಸ್ಕೊಟ್ಟನೋ ನಂಬರ್ ಕೇಳೇನ. ನಮ್ಮ ಮಾವನ ಮಗ ನಮ್ಮ ಮಾವನ ಮಗ ನಮ್ಮ ಮಾವನ ಮಗ ಊರಲ್ಲೆಲ್ಲ ತೀರ್ತಾನ.
ನಾವು ನೀವು ಎರಡ್ ಸಾವಿರ ರೂಪಾಯಿ ತೊಗೊಂಡ್ ಕಿಸಿನ ತಿಂಗಳ ಫ್ರೀ ಆಧಾರ್ ಕಾರ್ಡ್ ಮೇಲೆ ಅಡ್ಡಾಡಕ್ಕೆ ಈಗೀಗ ಇಟ್ಟಿರ್ಬೇಕಂದ್ರ ಇಪ್ಪತ್ತು ರೂಪಾಯಿ ಹೆಚ್ಚಾದ್ರೂ ಚಾಯ್ಸ್ ಕೊಡಿ ಮಕ್ಕಳು ನಾವು ನಮಗೆ ಇಟ್ಟಿರ್ಬಾರ್ದು.
ಓಯ್ ಬಸ್ನ್ಯಾಗ ನಾ ಅಡ್ಡಾಡಂಗಿಲ್ಲ ದೋಸ್ತ. ಚಾಯ್ಸಿನ ತಿಂಡಿನ ಬಾಳ ಆಗೈತೆ ಬಾ ನಿಂದ ಇವತ್ತ.
ನೋಡಲ್ಲಿ
ಹಾಕೊಂಡು ಬಂದೇನಿ ಯಾರಿಗೂ ಗೊತ್ತಾದ್ರೆ ನೀವು ಇಳ್ಸೆ ಕೈ ಬಿಡ್ತೀನಿ ಇವತ್ತು.
ಹಂಗಿಲ್ಲ, ನಾವು ಹಗಲಿ ಕುಡುಕ್ರ, ನಾವು ರಾತ್ರಿ ಕುಡುಕ್ರಲ್ಲ, ಹಗಲಿ ಕುಡುಕ್ರ ನಾವು.
ಆ ಹಗಲಿ ಅಟ್ಟ ಹಗಲಿ ಎಲ್ಲೆಲ್ಲಿ ಸಿಗ್ತದ ಗದಡ್ರನ್ಯಾಗ ಹೋಗಿ ಅಲ್ಲೇ ಮುಖ ಬಂದ್ಬಿಡುದು.
ಹೌದವಿ, ಮತ್ತ ಸರ್ಕಾರದವ್ರಿಗೆ ನಾವು ಏನು ಮೋಸ ಮಾಡಿದ್ದೀವಿ?
ಹೋಲ್ ಬಿಡಪ್ಪಿ, ನಿನಗೆ ಕೆಲಸ ಮಾಡ ಹೊಲ್ದಾಗ ಕೆಲಸ ಮಾಡಕ್ ಬರ್ತೈತಿ ಅಂದಿಲ್ಲ, ಚಂದಾಗ ನೀರ್ ಹಾಸಕ್ ಬರ್ತೈತನ?
ಹಾ, ಅವನವನಿ ಬರ್ತತವಿ. ಅವನವನ್ ಈ ಕೌಲಿ ಕಡ್ದ ಕಿಶಿಂದ ಒಳಗೆ ನೀರು ಬಿಡಬಾರ್ದು, ಬಿಟ್ಟಂದ್ರ ದಂಡಿ ಹೋಗಿ ಮುಟ್ಟಿದ್ದ ಗೊತ್ತಾಗಿರಬಾರ್ದು ನೀರ.
ಯಪ್ಪ, ಅಂದ್ರ ನೀ ಮೂರ್ ಇಂಚ್ ಪೈಪ್ನ್ಯಾಗ ಆರ್ ಇಂಚ್ ನೀರ್ ಜಿಗ್ಸೋ ಮಗ ನೀರು.
ಹೌದವಿ,
ಹ್ಞೂ, ಇಂಥ ಬರಗಾಲದಾಗ ಎಲ್ಲಿ ಜಿಗಿತ ಬರ್ರ ರಾಡಿನ ಜಿಗಿತಿರ್ಬೇಕದ ನಿಂದು ಕೆಲಸ ಇಲ್ಲ ಅದು ದೋಸ್ತ.
ಹೌದವಿ. ಹಾ,
ಬರೋಂಗ್ ಬಂದಿದ್ಯಾ ಇದ್ದವ್ರ ಜಾಡಿಸಿ ಹೋಗೇ ಬಿಡೋನು.
ಬೇಡ.
ಸಿಗರೇಟ್ ಸೇತೀನಿ, ಶರಣ ಕುಡಿತೀನಿ, ಅದು ನಿಂಗೆ ಗೊತ್ತೈತಿ. ರೊಕ್ಕಿನವನ ಅಲ್ಲ, ಸೊಕ್ಕಿನವನ ಅಲ್ಲ, ಬಡತನ ಬಾಳ ಐತಿ. ಮನಿ ದೇವರಾಣಿ ಮಾಡಿ ಮನಸ್ಸಿಂದ ಗೆಳತಿನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕೆಳತಿ? One two three four. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಾ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಾ ದೂರ. ಕನಸಿನ್ಯಾಗ ಕರೆದಂಗ ಆಗ್ತೈತಿ ಯಾರನ್ನ ಹುಡುಗ್ಯಾರ ಅವಸೂರ ಗೆಳತ್ಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಬಗಸಿದ ಕಲಬಿಸಿ ಕೈಯಾರ ಬೆಚ್ಚಿ ಒಗುದಿನ ಒಲಿಯಾಗ, ಮಂದಿಯ ಮಾತ ನನ್ನ ಗಂಡ ತುಂಬಿಕೊಂಡು ನಿನ್ನ ತಲಿಯಾಗ. ಹುಚ್ಚು ಚುಚ್ಚು ಮಂದಿ ಹುಚ್ಚು ಚುಚ್ಚು ಮಂದಿಗೆ ಹಚ್ಚಿಕೊಂಡು ಈ ತಲೆಗೆ, ಸುಳ್ಳೊಂದು ಸತ್ತೊಂದು ಹುಳ್ಳು ಮಂದಿಗೆ ಹಾಕತೇನ ನೀ ಬಲಿಗೆ. ಸಿಗರೇಟು ಸೆಟ್ಟಿನ ಶರಣು ಕುಡಿತೀನಿ ಅದು ನಿಂಗ ಗೊತ್ತೈತಿ. ಸಖಿಯವರ ಅಲ್ಲ ರತಿಯವರ ಅಲ್ಲ ಬಡತನ ಬಾಳೈತಿ. ಮನುದೇವನಾನಿ ಮಾಡಿ ಮನಸ್ಸಿಂದ ಹೇಳ್ತೇನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಬಾವಿ ಎಲ್ಲಾರ ಒಂದ್ ಚಲೋ ಜಾಗ ನೋಡಿ ಕೆಲ್ಸಕ್ಕೆ ಹಚ್ಚಕತ್ತ.
ಚಲೋ ಮಾಡೋಣ ಹಂಗಂದ್ರ.
ಹಾ, ಶಾಂತ ಬಂದ ಚಪ್ಪಲಿ ಬಿಡಿದ್ರ ಹೋಕಿನ ಇಲ್ಲಿ ಹತ್ರ
ನಮ್ಮ ನಮ್ಮಪ್ಪ ಹಿಂದೆ ಬರಾಕತ್ತ ನಡಿ, ನಮ್ಮಪ್ಪ ಬರ್ತಾನ.
ಹೊಯ್ಕೋತ ಹೋಯ್ಲಿ ಬಾ.